Adhya newsಗೆ ಸ್ವಾಗತ. ಚನ್ನಗಿರಿಯ ಭಾವಸಾರ ಕ್ಷತ್ರಿಯ ಸಮಾಜ ಮತ್ತು ಭಾವಸಾರ ಮಹಿಳಾ ಮಂಡಳಿ ವತಿಯಿಂದ ಶ್ರೀಕೃಷ್ಣ ಜನ್ಮಾಷ್ಟಮಿ ಅಂಗವಾಗಿ ಪಾಂಡುರಂಗ ದೇವರ ತೊಟ್ಟಿಲು ಕಾರ್ಯಕ್ರಮ ಮತ್ತು ನೃತ್ಯ ಕಾರ್ಯಕ್ರಮವನ್ನು ಮತ್ತು ಮಕ್ಕಳಿಗೆ ಶ್ರೀಕೃಷ್ಣ ಜನ್ಮಾಷ್ಟಮಿಯ ಅಂಗವಾಗಿ ಕೃಷ್ಣ ಮತ್ತು ರಾಧೆಯರ ವೇಷಭೂಷಣಗಳೊಂದಿಗೆ ಆಗಮಿಸಿದರು. ಈ ಸಂದರ್ಭದಲ್ಲಿ ಭಾವಸಾರ ಕ್ಷತ್ರಿಯ ಸಮಾಜದ ಅಧ್ಯಕ್ಷ ಜಿಪಿ ರವಿಕುಮಾರ್, ಮಹಿಳಾ ಮಂಡಳಿಯ ಅಧ್ಯಕ್ಷೆ ಗೀತಾ ಹಾಗೂ ಮಂಜಣ್ಣ, ರಘು ಇತರರು ಹಾಜರಿದ್ದರು. ಪ್ರತಿಭಾನ್ವಿತ ವಿದ್ಯಾರ್ಥಿಗಳಿಗೆ ಸನ್ಮಾನಿಸಿ ಗೌರವಿಸಲಾಯಿತು. ವರದಿ ಸತೀಶ್ ಚಂಪವರ್, ಚನ್ನಗಿರಿ.
ಪಾಣಿ ಕುಣಿದು ಚಪ್ಪಾಳಿ ಕೂತರೆ ಹರ್ಷದಿಂದ ಪಾಣಿ ಪಾಣಿ ಕುಣಿದು ಚಪ್ಪಾಳಿ ಕೂತರೆ ಡಂಗೂರವ ಸಾರಿರಯ್ಯ ಡಿಂಗರಿಗರೆಲ್ಲರೂ, ಡಂಗೂರವ ಸಾರಿರಯ್ಯ ಡಿಂಗರಿಗರೆಲ್ಲರೂ. ಒಡೆದು ಜಾಗಟೆಯ ಮಾಡಿ ನುಡಿದ ನಾಲಿಗೆ ಗಂಟೆ ಮಾಡಿ, ಒಡೆಯುವ ಜಾಗಟೆಯ ಮಾಡಿ ನುಡಿದ ನಾಲಿಗೆ ಗಂಟೆ ಮಾಡಿ, ಬಿಡದೆ ಎಂದು ಬಡಿದು ಚಪ್ಪಾಳಿ ಬಿಡದೆ ಎಂದು ಬಡಿದು ಚಪ್ಪಾಳಿ ಕೂತ ಡಂಗೂರವ ಸಾರಿರಯ್ಯ ಡಿಂಗರಿಗರೆಲ್ಲರೂ, ಡಂಗೂರವ ಸಾರಿರಯ್ಯ ಡಿಂಗರಿಗರೆಲ್ಲರೂ. ಇಂದು ಲೋಕಕ್ಕೆಲ್ಲ ಲಕ್ಷ್ಮೀಕಾಂತನಲ್ಲದಿಲ್ಲವೇ, ಇಂದು ಲೋಕಕ್ಕೆಲ್ಲ ಲಕ್ಷ್ಮೀಕಾಂತನಲ್ಲದಿಲ್ಲ. ಡಂಗೂರವ ಸಾರಿರಯ್ಯ ಡಿಂಗರಿಗರೆಲ್ಲರೂ.
ಯಾವ ಥರ ಮಾಡಬೇಕು ಅಂತ ಮಹಿಳೆಯರು ಅಷ್ಟು ಸೇವೆ ಮಾಡಬೇಕು ಅಂತ ನಮ್ಮ ಅಭಿಲಾಷೆ ಇದೆ. ನಮ್ಮ ಸಮಾಜದ ಮುಖಂಡರು, ಸದಸ್ಯರು ಎಲ್ಲ ಅಭಿಲಾಷೆ. ಹಾಗಾಗಿ ನಾವು ಮೊನ್ನೆ ಜನರಲ್ ಬಾಡಿ ಮೀಟಿಂಗ್ ಕರೆದಿದ್ವಿ. ಏನಪ್ಪ ಜನರಲ್ ಬಾಡಿ ಮೀಟಿಂಗ್ ಅಂದ್ರೆ, ಬರೀ ನಾವು ಮಾತ್ರ ಅಲ್ಲ, ಎಲ್ಲ ಮಹಿಳಾ ಒಂದು ಕುಟುಂಬದ ಎಲ್ಲ ಮಹಿಳೆಯರು ಈ ಒಂದು ದೇವಸ್ಥಾನ.